ಇದರ ಬಗ್ಗೆ, ನೋಟದ ಬಗ್ಗೆ.
ನೋಟದ ಬಗ್ಗೆ ಇದಾಗಲೇ ಏನು ನಮ್ಮ ನಾಯಕರೀಗ ಮಠಣ್ಣವರು ಹೇಳಿದರು, ಅದೇ ರೀತಿ ನಾವು ಕೂಡ ಎಲ್ಲ ಹೋರಾಟಗಾರರು ಸೇರಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಎಲ್ಲದಕ್ಕಿಂತ ಒಳ್ಳೆಯ ಕೆಲಸ ಅಂತ ಹೇಳಿದರೆ ನೋಟ ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಹೋರಾಟಗಾರರು, ಈಗ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಒಂದು 40, 42, 43 ಕಡೆಗಳಲ್ಲಿ ಹೋರಾಟಗಳನ್ನು ಮಾಡಿದ್ದೇವೆ. ಎಲ್ಲರ ತೀರ್ಮಾನವನ್ನು ಹೇಗೆ ಅಂತ ಹೇಳಿ ಇನ್ನೂ ಕೂಡ ನಾವು ಅದರ ಬಗ್ಗೆ ನೋಟ ಅನ್ನುವಂಥದ್ದು ತೀರ್ಮಾನ ಖಂಡಿತ. ಆದರೂ ಇನ್ನೂ ನಮ್ಮವ್ರ ಹತ್ರ ಕೂಡ ಕೇಳಬೇಕು ನಾವು. ಯಾಕಂತ ಹೇಳಿದ್ರೆ ನಾವು ಯಾರ ಮನಸ್ಸನ್ನು ನೋಯಿಸ್ಲಿಕ್ಕೆ ನಾವು ಯಾರು ಅಲ್ಲ. ಇದು ಈ ಒಂದು ಹೋರಾಟ ಏನು, ಇದು ರಾಜಕೀಯ ಏತರವಾದಂಥ ಹೋರಾಟ ಇದು. ಇದರಲ್ಲಿ ಯಾವ ರಾಜಕೀಯ ಪಕ್ಷದವರು, ನಮಗೆಲ್ಲ ರಾಜಕೀಯ ಪಕ್ಷದವರು ಇದಕ್ಕೆ ಬೆಂಬಲವನ್ನು ಕೊಟ್ಟವರು. ಎಲ್ಲ ರಾಜಕೀಯ ಪಕ್ಷದವರು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಹಿಂದೂ ಸಂಘಟನೆಗಳಿರ್ಬೋದು, ಮುಸ್ಲಿಂ ಸಂಘಟನೆಗಳಿರ್ಬೋದು, ಕಮ್ಯುನಿಸ್ಟರು ಇರ್ಬೋದು, ದಲಿತರು ಇರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ಬೇರೆ ಬೇರೆ ಕೆಆರ್ಎಸ್ ಪಾರ್ಟಿಯವರು ಇರ್ಬೋದು, ಬೇರೆ ಬೇರೆ ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಜಾತಿ ಸಂಘಟನೆಗಳು, ಎಲ್ಲ ಸಮುದಾಯದ ಜನಗಳು, ಎಲ್ಲ ಮತ ಪಂಥ ಎಲ್ಲವನ್ನು ಮೀರಿ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಂತನ್ನು ನಾವು ಕಣ್ಣಲ್ಲಿ ಕಾಣ್ತಾ ಇದ್ದೇವೆ. ಇದೇನು ಮುಚ್ಚಿಮರೆ ಮಾಡುವಂತ ವಿಷಯವೇನಲ್ಲ, ಎಲ್ರಿಗೂ ಗೊತ್ತಿದ್ದಂಥ ವಿಷಯ. ಅದೇ ದೃಷ್ಟಿಯಲ್ಲಿ ನಮಗೆಲ್ಲರೂ ಹೇಳುವಂಥದ್ದು ಈ ಚುನಾವಣೆ ಏನು, ಈ ಚುನಾವಣೆ ಏನು ಅಂತ ಹೇಳಿದ್ರೆ ನಮಗೆ ಒಂದು ಕಡೆಯಲ್ಲಿ ನೋವು ಅಂತ ಏನು ಅಂತ ಹೇಳಿದ್ರೆ, 12 ವರ್ಷದಲ್ಲಿ ಒಂದು ಅಪ್ರಾಪ್ತ ಮಗುವನ್ನು ರಾಜ್ಯ ರಸ್ತೆಯಲ್ಲಿ ಅತ್ಯಾಚಾರ ಮಾಡಿ ಬಿಸಾಡಿದಂಥ ಕೇಸು, ಅದೊಂದು ಒಳ್ಳೆಯ ಜಾಗದಲ್ಲಿ, ಧರ್ಮಕ್ಷೇತ್ರದಲ್ಲಿ, ನ್ಯಾಯಕ್ಷೇತ್ರದಲ್ಲಿ ಆಗಿರುವಾಗ ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಆಗ್ಲಿಲ್ಲ ಅಂತ ಹೇಳಿದ್ರೆ, ಏನು ಈ ದೇಶದ ಶಾಸಕಾಂಗ ಇರ್ಬೋದು, ನಮ್ಮ ಕಾರ್ಯಾಂಗಗಳಿರ್ಬೋದು, ಇವರ ಎಲ್ಲರ ಒಗ್ಗೂಡುವಿಕೆಯಿಂದಾಗಿ ಈ ಪ್ರಕರಣವನ್ನು ನಾಶ ಮಾಡಿದಂಥದ್ದು ಕಣ್ಣಿಗೆ ಕಾಣುವಂಥದ್ದು. ಆ ದೃಷ್ಟಿಯಲ್ಲಿ ಈ ಒಂದು ಚುನಾವಣೆ, ಈ ವಿಶೇಷವಾದಂಥ 2024ರ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ನಮ್ದೊಂದು ತೀರ್ಮಾನ ಹೇಗಿರ್ಬೇಕು ಅಂತ ಹೇಳಿದ್ರೆ, ಆದಂಥ ಘಟನೆಯನ್ನು ನಾವು ವಿಮರ್ಶೆ ಮಾಡಬೇಕು. 2012ರಲ್ಲಿ ಘಟನೆ ಆಗಿದ್ದು ಎಲ್ಲಿ? ಧರ್ಮಪೀಠದಲ್ಲಿ, ನ್ಯಾಯಪೀಠ ಇರುವಂತ ಜಾಗದಲ್ಲಿ ಆಗಿರುವಂತ ಘಟನೆ. ಇದಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ, ಹಾಗಾದ್ರೆ ಸನಾತನ ಹಿಂದೂ ಧರ್ಮದ ಒಂದು ಮಂಜುನಾಥ ಮತ್ತು ಅಣ್ಣಪ್ಪ ಇರುವ ಜಾಗದಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ, ಹಾಗಾದ್ರೆ ಸನಾತನ ಹಿಂದೂ ಧರ್ಮದ ವಿರುದ್ಧವೇ ಒಂದು ಷಡ್ಯಂತ್ರ ಏನೋ ನಡೀತಿದೆ ಅನ್ನೋದಿಲ್ವಾ? ಗೊತ್ತಾಗುದಿಲ್ಲ ಎಲ್ರಿಗೂ?
ಅದನ್ನು ಕಾಪಾಡೋಕೆ ಬಿಜೆಪಿ ಅವರಿದ್ದಾರೆ.
ಆ? ನೋಡಿ, ಬಿಜೆಪಿ ಅನ್ನುವಂಥದ್ದು ಅವ್ರದ್ದು ಅವ್ರದ್ದು ಅಜೆಂಡಾ ಬೇರೆ. ನಾನು ಹೇಳುವಂಥದ್ದು ಮಹಾಕಾಳ ಈಶ್ವರನನ್ನೇ ಹಿಂದೂಗಳ ದೇವಸ್ಥಾನವನ್ನೇ ಕಬಳಿಸಿ ಕಬಳಿಸಿ, ಸರ್ಕಾರಿ ದೇವಸ್ಥಾನವನ್ನೇ ಕಬಳಿಸಿ ಸುಳ್ಳು ದಾಖಲೆಗಳನ್ನು ನೀಡಿ ಆ ದುಡ್ಡಿನಿಂದ ಧಾರ್ಮಿಕ ಭಯೋತ್ಪಾದನೆಯನ್ನು ಮಾಡುತ್ತಾ ಹಿಂದೂ ಹೆಣ್ಣು ಮಕ್ಕಳನ್ನೇ, ಸಾವಿರಾರು ಹಿಂದೂ ಹೆಣ್ಣು ಮಕ್ಕಳನ್ನೇ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂತ ಜನಗಳನ್ನು ಈ ಚುನಾವಣೆಯಲ್ಲಿ ಇಷ್ಟ ತನಕ ಸಾಥ್ ಕೊಟ್ಟಂತ ಎಲ್ಲಾ ರಾಜಕೀಯ ಪಕ್ಷದವರಿಗೊಂದು ಏನಾದ್ರೂ ಒಂದು ಸಂದೇಶವನ್ನು ನಾವು ಜನರಿಂದ ಕೊಡಬೇಕಾದ್ರೆ ನೋಟವೇ ಮೂಲ ಉದ್ದೇಶ ನಮ್ದು. ಯಾಕಂತ ಹೇಳಿದ್ರೆ, ನೋಟ ಅಂತ ಹೇಳಿದ್ರೆ ನಾವು ನಿರ್ಮಾಣ ಮಾಡಿದಂತ ಒಂದು ಆ ವೇದಿಕೆ ಅಲ್ಲ, ನಾವು ನಿರ್ಮಾಣ ಮಾಡಿದ್ದಲ್ಲ. ಚುನಾವಣೆ, ಈ ದೇಶದ ಚುನಾವಣೆ ಆಯೋಗವೇ ಕೊಟ್ಟಂತ ಒಂದು ದೊಡ್ಡ ಅವಕಾಶ ಪ್ರಜಾಪ್ರಭುತ್ವಕ್ಕೆ. ಯಾರಿಗೆ? ಪ್ರಜಾಪ್ರಭುತ್ವಕ್ಕೆ. ಪ್ರಜಾಪ್ರಭುತ್ವಕ್ಕೆ ನೋಟ ಅನ್ನುವಂಥದ್ದು ಎಲ್ಲ ಕಾಲಮಿನ ಲಾಸ್ಟಿನ ಒಂದು ಗುಂಡಿ ವೋಟ್ ಮಾಡ್ಲಿಕ್ಕೆ ಇರುವಂತದ್ದು. ಯಾಕೆ? ಯಾರು ಸರಿ ಇಲ್ಲ ಅಂತ ಆದ್ರೆ ನಿಮ್ಗೆ ಯಾರಿಂದಲೂ ನಿಮ್ಗೆ ನ್ಯಾಯ ಸಿಗ್ಲಿಲ್ಲ, ಯಾವ ಶಾಸಕಾಂಗದಿಂದಲೂ ನಿಮ್ಗೆ ಏನೂ ಸಿಗ್ಲಿಲ್ಲ, ತೊಂದರೆ ಆಗ್ತಿದೆ, ನಮ್ಗೆ ಯಾರು ಬೇಡ ಅಂದಾಗ ಆ ನೋಟ ಅನ್ನುವಂಥ ಗುಂಡಿಯನ್ನು ಒತ್ತಿ. ಈ ದೇಶದ ಕಾನೂನು ಕಲ್ಪಿಸಿದಂತ ಸಾರ್ವಜನಿಕರಿಗೆ, ಈ ಪ್ರಜಾಪ್ರಭುತ್ವಕ್ಕೆ ಕೊಟ್ಟಂತಹ ಒಂದು ದೊಡ್ಡ ಒಂದು ಅವಕಾಶ, ದೊಡ್ಡ ಅವಕಾಶ. ಈ ಅವಕಾಶವನ್ನು ದೇಶದಲ್ಲಿ ಕೆಲವೇ ಕೆಲವು ಬೆರಳೆಣಿಕೆಯ ಭಾಗದಲ್ಲಿ ಮಾತ್ರ ಉಪಯೋಗ ಮಾಡಿಕೊಂಡಿದ್ದಾರೆ. ಬೆರಳೆಣಿಕೆಯ ಭಾಗದಲ್ಲಿ ಮಾತ್ರ ಉಪಯೋಗ ಮಾಡಿದ್ದಾರೆ. ಈಗ ಮಟ್ಟಣ್ಣವರು ಹೇಳಿದಾಗೆ ಬಿ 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 ನಮ್ಮ ಬಿಹಾರ್ ಇರ್ಬೋದು, ಅಸ್ಸಾಂ ಇರ್ಬೋದು, ಬೇರೆ ಬೇರೆ ಭಾರಿ ಬಡತನ ಇರುವಂತಹ, ಭಾರಿ ಒಂದು ತಿಳುವಳಿಕೆ ಇಲ್ಲದಂತ, ವಿದ್ಯಾವಂತರು ಕಮ್ಮಿ ಇರುವಂತಹ ಜಾಗದಲ್ಲಿ ನೋಟ ಮತದಾನವನ್ನು ಮಾಡಿ ಇವತ್ತು ಕೂಡ ಕೇಂದ್ರ ಸರ್ಕಾರದಿಂದ ಲಕ್ಷ ಲಕ್ಷ ಕೋಟಿಗಿಂತ ಹೆಚ್ಚು ದುಡ್ಡನ್ನು, ಅನುದಾನವನ್ನು ಪಡ್ಕೊಂಡಿದ್ದಾರೆ ಅವರು ನೋಡಿ. ಅದು ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ, ಇಡೀ ಭಾರತ ದೇಶದಲ್ಲಿ ಎಲ್ಲಿ ಹೋದ್ರು ದಕ್ಷಿಣ ಕನ್ನಡ ಜಿಲ್ಲೆ, ಕರ್ನಾಟಕ ರಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಅತಿ ಬುದ್ಧಿವಂತರು, ಅತಿ ಬುದ್ಧಿವಂತರು ನಾವು. ಹಾಗಾದ್ರೆ ನಮ್ಗೆ ಒಂದು 12 ವರ್ಷದಿಂದ ಈ ಒಂದು ಮಗುವಿಗೆ ನ್ಯಾಯ ತೆಗೆಸಿಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ, ಇಷ್ಟು ಬೊಬ್ಬೆ ಹೊಡಿತಾ ಇದ್ದಾರೆ ಇವತ್ತು ಕೋಟ್ಯಾಂತರ ಜನರು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ನಾವು ಬೊಬ್ಬೆ ಹೊಡಿತೇವೆ, ಇನ್ನೂ ಕೂಡ ಅದಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ, ಹಾಗಾದ್ರೆ ಈ ದೇಶದ ಆಡಳಿತ, ಶಾಸಕಾಂಗ ಮೇಲೆ ನಂಬಿಕೆ ಇಡ್ಬೇಕು ನಾವು? ಇಲ್ಲಲ್ಲ. ಅದಕ್ಕೋಸ್ಕರ ಈ ಸಲ ಒಂದು ಪಾಠ ಮಾಡ್ಬೇಕು ನಾವು. ದಕ್ಷಿಣ ಕನ್ನಡದಿಂದ ಅತಿ ಬುದ್ಧಿವಂತರು ನಾವು, ಅತಿ ಬುದ್ಧಿವಂತರು ನಾವು. ಇಡೀ ದೇಶಕ್ಕೆ ಒಂದು ಮಾರ್ಗದರ್ಶನವನ್ನು ಕೊಡಬೇಕು.
ಮಾರ್ಗದರ್ಶನವನ್ನು ಕೊಡಬೇಕು. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬುದ್ಧಿವಂತ ಜನರ ನಾಡಿನ ಒಂದು ಒಕ್ಕೊರಳ ಬೇಡಿಕೆ, ನಮ್ದು ಒಕ್ಕೊರಳ ಬೇಡಿಕೆ. ಅತ್ಯಾಚಾರ ಆದಂತ ಜಾಗ ಧರ್ಮಪೀಠ ಅದು, ಅತ್ಯಾಚಾರ ಆದಂತ ಜಾಗ ಅದು ನ್ಯಾಯಪೀಠ ಅದು, ಇಡೀ ಸನಾತನ ಹಿಂದೂ ಧರ್ಮವನ್ನೇ ಆಳುವಂತ ಜಾಗ ಅದು. ಅಲ್ಲಿ ಆದಂತ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಒಂದು ಅಂತಿಮ ಅಂತಿಮ ನಿರ್ಣಯ ಇಲ್ಲ ಅಂತ ಹೇಳಿದ್ರೆ ನಾವು ಈ ಚುನಾವಣೆಯಲ್ಲಿ ನೋಟವನ್ನು ಆ ಕೇಸಿದ್ದ ಅನ್ನುವಂಥ ತೀರ್ಮಾನಕ್ಕೆ ಮತದಾರರು ಬರ್ಬೇಕನ್ನುವಂಥದ್ದು ನಮ್ಮ ಆ ಮಂಜುನಾಥನ ಅಣ್ಣಪ್ಪ ಸ್ವಾಮಿಯ ಸತ್ಯದ ಒಂದು ಮಾತು ಇದು, ನಮ್ದಲ್ಲ ಇದು. ನಾವು ಕೇಳುವಂತ ಒಂದು ಮಗುವಿಗೆ ಅಲ್ಲ, ಬರೀ ಸೌಜನ್ಯ ಮಾತ್ರ ಅಲ್ಲ, ಸಾವಿರಾರು ಸೌಜನ್ಯಳ ಮಕ್ಕಳ ಅತ್ಯಾಚಾರ ಆಗಿದೆ ಅಲ್ಲಿ. ಅದಕ್ಕೆ ಸಾಕ್ಷಿಯನ್ನು ಕೊಡ್ತೇವೆ ಅಂತ ಹೇಳಿದೆವು. ಈ ಚುನಾವಣೆಯ ಸಂದರ್ಭದಲ್ಲೂ ನಾವು ಮಾಡ್ಲಿಕ್ಕೂ ಆ ಸಾಕ್ಷಿಗಳನ್ನು ಸರ್ಕಾರದ, ಈ ದೇಶದ ಸಂವಿಧಾನದ ಮುಂದೆ ಇಡ್ಲಿಕ್ಕೂ ಸಾಕು. ನಾವು ಅದನ್ನು ಮಾಡ್ತೇವೆ. ಈಗ ಈ ಚುನಾವಣೆದ ಮಧ್ಯದಲ್ಲೂ ಅದನ್ನು ಮಾಡ್ತೇವೆ ನಾವು. ಯಾತಕ್ಕೋಸ್ಕರ ನೋಟ ಅಂತ ಹೇಳಿ, ಯಾವ ಕಾರಣಕ್ಕೋಸ್ಕರ ನೋಟ? ನಮ್ಮನ್ನು ಆಳುವಂತ ಜನಗಳು ನಮ್ಮನ್ನು ಯಾವ ರೀತಿ ಬಿಂಬಿಸಿದ್ದಾರೆ, ನಮ್ಮನ್ನು ಯಾವ ರೀತಿ ತುಚ್ಛವಾಗಿ ನೋಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಾವು ಯಾವ ರೀತಿಯ ಒಂದು ಮತದಾನವನ್ನು ಮಾಡ್ಬೇಕನ್ನುವಂಥದ್ದನ್ನು ಇವತ್ತು ನಾವು ಜನರಿಗೆ ಕಳಕಳಿಯ ಮನವಿಯನ್ನು ಮಾಡುವುದು, ಕಳಕಳಿಯ ಮಾಡು. ನೀವು ಹಾಕುವಂತ ದಾನ, ಮತದಾನ ಎಲ್ಲ ಎಲ್ಲ ದಾನಕ್ಕಿಂತ ಉತ್ಕೃಷ್ಟವಾದಂತ ಒಂದು ದಾನ ಇದ್ರೆ ಅದು ಮತದಾನ. ಮತದಾನದಿಂದ ಯಾವ ಕಾಮಂದನಿರ್ಬೋದು, ಯಾವ ಅತ್ಯಾಚಾರಿ ಇರ್ಬೋದು, ಯಾವ ಸಂವಿಧಾನದಲ್ಲಿ ನಮ್ಗೆ ನೋವಾಗಿದೆ, ಯಾವ ಆಡಳಿತದಲ್ಲಿ ನಮ್ಗೆ ನೋವಾಗಿದೆ, ಯಾವ ಶಾಸಕಾಂಗದಲ್ಲಿ ನೋವಾಗಿದೆ, ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಬರ್ತದೆ. ಅದಕ್ಕೋಸ್ಕರ ಚುನಾವಣಾ ಆಯೋಗವೇ, ಈ ದೇಶದ ಚುನಾವಣಾ ಆಯೋಗವೇ ಕೊಟ್ಟಂತ ಅವಕಾಶ ನೋಟ. ಆ ನೋಟವನ್ನೇ ಮಾಡಿದ್ರೆ ಅದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 50ರಿಂದ 1 ಲಕ್ಷ ಮತದಾನ ಎಲ್ಲಾದ್ರೂ ನೋಟದಲ್ಲಿ ಆಯ್ಕೆ ಬಿಟ್ಟು ಅಂತ ಹೇಳಿದ್ರೆ ಈ ದೇಶದ ಒಂದು ಉಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಕೂಡ ಈ ಹೋರಾಟದ ಒಂದು ತುಲನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಆ ತುಲನೆಯಿಂದ ಈ ದೇಶದಲ್ಲಿ ಸಮಾಜಕ್ಕೆ, ಪ್ರಜಾಪ್ರಭುತ್ವಕ್ಕೆ ಅನ್ಯಾಯ ಆಗಿದೆ ಅನ್ನುವಂತ ಒಂದು ತೀರ್ಮಾನಕ್ಕೆ ಬರ್ಲಿಕ್ಕೆ ಆಗ್ತದೆ. ಅದಕ್ಕೆ ಕಾರಣಕರ್ತರು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಕರ್ನಾಟಕ ರಾಜ್ಯದ ಜನಗಳು ಆಗ್ಬೇಕನ್ನುವಂಥದ್ದು ಅಭಿಲಾಷೆ ಇರುವಂತದ್ದು ನಮ್ಗೆ. ನಮ್ಗೆ ಯಾವುದೇ ರಾಜಕೀಯ ಪಕ್ಷದ ಯಾರ ಮೇಲೂ ನಮ್ಗೆ ನೋವಿಲ್ಲ. ನಾವು ಕೇಳುವಂಥದ್ದು ನ್ಯಾಯದ ಪರವಾಗಿ ಮತದಾನ ಮಾಡಿ, ಧರ್ಮದ ಪರವಾಗಿ ಮತದಾನ ಮಾಡಿ, ಸತ್ಯದ ಪರವಾಗಿ ಮತದಾನ ಮಾಡಿ, ಮತದಾನವನ್ನು ಹಾಳು ಮಾಡಬೇಡಿ. ಈ ಸಲದ 2024ರ ಚುನಾವಣೆ ಒಂದು ತಾರ್ಕಿಕ ಅಂತ್ಯ, ಸೌಜನ್ಯಳಿಗೆ ನ್ಯಾಯ ಕೊಡಿಸುವ ಈ ದೇಶದ ಧರ್ಮ ಏನಿದೆ, ನಾವೇನೆಂದ್ರೆ ಸಂಸ್ಕೃತಿ, ಧರ್ಮ, ರಾಮ ಕೃಷ್ಣ ಪರಮಹಂಸ ಅಂತ ಬರೇ ಬಾಯಲ್ಲಿ ಬೊಗಳ ಬಿಟ್ರೆ ಆಗುದಿಲ್ಲ, ಆಗುದಿಲ್ಲ ಸ್ವಾಮಿ. ನಾವು ಮಾಡಿ ತೋರಿಸಬೇಕು. ಧರ್ಮದಲ್ಲಿ ನಾವು ಬದುಕಬೇಕು. ಧರ್ಮವನ್ನು ಸ್ಥಾಪನೆ ಮಾಡಬೇಕಾದ್ರೆ ತ್ಯಾಗವನ್ನು ಮಾಡಬೇಕು. ನಾವು ಕಳೆದ 12 ವರ್ಷಗಳಿಂದಲ್ಲ, ನಾನು ಕಳೆದ 35-40 ವರ್ಷಗಳಿಂದ ಈ ಸಮಾಜಕ್ಕೆ, ಹಿಂದೂ ಧರ್ಮಕ್ಕೆ ಸಹಿಸಿಕೊಂಡದ್ದು ಬಹಳ ಇದೆ. ಎಲ್ರಿಗೂ ಗೊತ್ತಿರುವಂತ ವಿಷಯ. ನಾವೇನು ನಾಟಕ ಮಾತಾಡುವುದಲ್ಲ. ನಾವು ಏನಿದ್ರು ಮೈಕದ ಮುಂದೆ ನೇರವಾಗಿ ಸತ್ಯವನ್ನೇ ಮಾತಾಡುವಂತ. ಇವತ್ತು ಕೂಡ ಆ ಮಂಜುನಾಥನ ಪ್ರಮಾಣವಾಗಿ, ಆ ಅಣ್ಣಪ್ಪ ಸ್ವಾಮಿಯ ಪ್ರಮಾಣವಾಗಿ, ತಿಮರೋಡಿ ಬೀಡಿನ ಎಲ್ಲ ಧರ್ಮ ದೇವತೆಗಳ ಪ್ರಮಾಣ ಮಾಡಿ ಹೇಳುವಂಥದ್ದು ನಾವು ಇವತ್ತು ಕೂಡ ಕೇಳುವಂಥದ್ದು ಸತ್ಯದ ಮತದಾನ, ನ್ಯಾಯದ ಮತದಾನ, ಧರ್ಮದ ಮತದಾನ ಮಾಡಿ. ಯಾವುದಕ್ಕೆ ಮಾಡಿ? ನೋಟಕ್ಕೆ ಮಾಡಿ, ನೋಟಕ್ಕೆ ಮಾಡಿ. ಇದನ್ನು ಕೇಳುವಂಥದ್ದು ನಾವು. ನೋಟ ನಮಗೆ ಕೊಟ್ಟಂತ ಸರ್ಕಾರಗಳು, ಈ ದೇಶದ ಸಂವಿಧಾನ ಕೊಟ್ಟಂತ ಒಂದು ಅವಕಾಶ. ನಾವು ಇವತ್ತು ಅದನ್ನು ಮಾಡ್ಬೋದಲ್ವಾ? ಜನಗಳಿಗೆ ತೋರಿಸ್ಬೋದಲ್ಲ? ಏನು ಇವತ್ತು ಬೇರೆ ಬೇರೆ ರಾಜಕೀಯ ಪಕ್ಷದ, ಇವತ್ತು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, SDPI ಇರ್ಬೋದು, ಯಾರು ಯಾವ ರೀತಿಯಲ್ಲಿ ಒಂದು ಮತದಾನವನ್ನು ಕೇಳ್ತಾರ, ಅದೇ ರೀತಿ ನೋಟದಲ್ಲೂ ಕೂಡ ನಮ್ಗೆ ಮತದಾನವನ್ನು ಕೇಳಲಿಕ್ಕೆ ಹಕ್ಕಿದೆ ನಮ್ಗೆ. ಅದು ನಮ್ಮ ಹಕ್ಕು, ಪ್ರಜಾಪ್ರಭುತ್ವದ ಹಕ್ಕು. ಆ ಹಕ್ಕನ್ನು ಈ ದೇಶದ ಕಾನೂನು ಕೊಟ್ಟಿದೆ, ಈ ದೇಶದ ಚುನಾವಣೆ ಆಯೋಗ ನಮ್ಗೆ ಕೊಟ್ಟಿದೆ. ಅದನ್ನು ಇವತ್ತು ಚಲಾವಣೆ ಮಾಡ್ಬೇಕನ್ನುವಂತ ಉದ್ದೇಶ ನಮ್ದಿರುವಂತದ್ದು. ನಮ್ಗೆ ಯಾರ ಮೇಲೆ ನೋವಿಲ್ಲ, ಯಾರ ಮೇಲೆ ನೋವಿಲ್ಲ. ಇದು ನಮ್ಮ ಅಭಿಲಾಷೆ ಇರುವಂತ.
ಮಹೇಶ್ ಶೆಟ್ಟಿ ತಿಮರೋಡಿಗೆ ಯಾಕೆ ನಿಲ್ಬೋದು? ಅಪಾರ ಅಭಿಮಾನಿಗಳಿದ್ದಾರೆ.
ನೋಡಿ, ಅಭಿಮಾನ ಬೇರೆ. ಅಭಿಮಾನ ಉಂಟು ಅಂತ ಎಲ್ಲ ಹೋಗಿ ನಿಲ್ಲಿಕ್ಕೆ ಆಗುದಿಲ್ಲ. ಇವತ್ತಿನ ರಾಜ್ಯಕ್ಕೆ ಏನು ಅಂತೇಳಿ ನಿಮ್ಗೆ ಗೊತ್ತಿದೆ ಸ್ವಾಮಿ. ನೀವು ಮಾಧ್ಯಮದವರು ಎಲ್ಲವನ್ನೂ ತಿಳ್ಕೊಂಡವರು ನೀವು. ಇವತ್ತಿನ ರಾಜಕೀಯದ ಪರಿಸ್ಥಿತಿ ಏನು ಅಂತ ಗೊತ್ತಿದೆ. ನಾವು ಧರ್ಮದ ಹೋರಾಟ ಮಾಡುವವರು, ಸತ್ಯದ ಹೋರಾಟ ಮಾಡುವವರು. ನಮಗೆ ರಾಜಕೀಯದ ಅವಶ್ಯಕತೆ ಇಲ್ಲ. ನಮ್ಮನ್ನು ಕಾಯುವವನು ಒಬ್ಬನೇ ಇರುವುದು, ಪರಮಾತ್ಮ ಮಾತ್ರ. ನಾವು ಅದನ್ನು ಮಾತ್ರ ತಿಳ್ಕೊಂಡು ಇವತ್ತು ಈ ಒಂದು ಹೋರಾಟಕ್ಕೆ ಇಳ್ದಿದ್ದೇವೆ. ನಾವು ರಾಜಕೀಯ ಮಾಡೋದಾದ್ರೆ ಯಾವತ್ತೂ ರಾಜಕೀಯ ಮಾಡಿ ನಮ್ದು ಮುಗ್ದಾಗ್ತಿತ್ತು ಅಧ್ಯಾಯ. ನಾವು ಅದಕ್ಕೆಲ್ಲ ಹೋಗುವವರಲ್ಲ.
ಆದ್ರೆ ರಾಜಕೀಯದಲ್ಲಿ ಸತ್ಯಧರ್ಮ ಇಲ್ವಾ?
ರಾಜಕೀಯದಲ್ಲಿ ಎಲ್ಲಿದೆ ನೀವು ತೋರಿಸಿ. ಹಾಗಾದ್ರೆ ಸತ್ಯ ಧರ್ಮ ಇದ್ರೆ 12 ವರ್ಷ ಒಂದು ಈ ಮಗುವಿಗೊಂದು ನ್ಯಾಯ ತೆಗೆಸಿಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಇಂಥ ಪಾಪಿಗಳ ಮಧ್ಯದಲ್ಲಿ ನಾವು ಬದುಕಬೇಕಾ ನಾವು? ನೀವೇ ಕೇಳಿ, ರಾಜಕೀಯದವ್ರ ಹತ್ರ ಈಗ ಇದ್ದಾರಲ್ಲ, ಇನ್ನೆಲ್ಲ ಎಲೆಕ್ಷನ್ ಆಗುವಾಗ ಕಾಲ ಬುಡಕ್ಕೆಲ್ಲ ಬರ್ತಾರೆ, ಆಗ ಕೇಳಿ ಯಾಕೆ ನ್ಯಾಯ ತೆಗೆಸಿ ಕೇಳಿ. ಕಾಂಗ್ರೆಸ್ನವರ ಹತ್ರ ಕೇಳಿ, ಬಿಜೆಪಿಯವ್ರ ಹತ್ರ ಕೇಳಿ, ಕಮ್ಯುನಿಸ್ಟ್ ಎಲ್ಲರ ಹತ್ರ ಕೇಳಿ, ಯಾಕೆ ಕೊಡ್ಲಿಲ್ಲ? 12 ವರ್ಷ ಆಯ್ತಲ್ಲ ನಮ್ದು. ಇವತ್ತು ಹಾವಿನ ದ್ವೇಷ 12 ವರ್ಷ ಅಂತ ಹೇಳ್ತಾರಲ್ಲ, ನಮ್ದು ಹಾವಿನ ದ್ವೇಷ 12 ವರ್ಷ ಅಲ್ಲ, ನಮ್ದು 100 ವರ್ಷ ಸಹ ನಾವು ದ್ವೇಷ ಇದೇ ರೀತಿ ಇರ್ತದೆ. ಬರೇ ಸೌಜನ್ಯಕ್ಕೋಸ್ಕರ ಅಲ್ಲ ಸ್ವಾಮಿ ಇದು. ಇದು ಬರೇ ಸೌಜನ್ಯಕ್ಕೋಸ್ಕರ ಅಲ್ಲ, ಸೌಜನ್ಯನ ಕೇಸಲ್ಲ ಇದು. ನಾವು ಇವತ್ತು ಏನು ಅಂತ ಹೇಳಿದ್ರೆ ಪದ್ಮಲತಲಿಂದ ಹಿಡಿದು ವೇದವಲ್ಲಿ ಇರ್ಬೋದು, ಡಬಲ್ ಮರ್ಡರ್ ಇರ್ಬೋದು, ಆನೆಮಾವುತ ನಾರಾಯಣ ಸಫಲ್ಯ ಮತ್ತು ಯಮುನಾ ಇರ್ಬೋದು, ಸೌಜನ್ಯ ಇರ್ಬೋದು, ಅದಕ್ಕಿಂತ ಮುಂದೆ ಸತ್ತು ಕೊಲೆ ಮಾಡಿ ಬಿಸಾಡಿದಂತ, ಅತ್ಯಾಚಾರ ಮಾಡಿ ಬಿಸಾಡಿದಂತ ಎಷ್ಟೋ ಎಷ್ಟೋ ಆ ಹೆಣ್ಣು ಮಕ್ಕಳ ಆತ್ಮಕ್ಕೆ ನ್ಯಾಯ ಸಿಗ್ಬೇಕು. ಅದ ಜೊತೆ ಜೊತೆಗೆ ಮುಂದೆ ಅಲ್ಲಿ ಏನಾಗಬಾರ್ದು. ಮತ್ತು ಸನಾತನ ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಹಿಂದೂಗಳ ಪಾಲಿಗೆ ಬರ್ಬೇಕದು, ಅನ್ಯ ಮತೀಯರು ಅಲ್ಲಿ ಇರಬಾರ್ದು. ಇದು ನಮ್ಮ ಈ ನೋಟದ ಉದ್ದೇಶ. ಈ ನೋಟದ ಉದ್ದೇಶ ಸ್ವಾಮಿ ಇದು.
ನೋಟದಿಂದ ಸಾಧ್ಯ?
ಸಾಧ್ಯನೇ, ಸಾಧ್ಯನೇ ಸ್ವಾಮಿ. ನೋಟ ಅಂದ್ರೆ ಏನು? ನೋಟ ಒಂದು ತಿಳುವಳಿಕೆ ಕೊಡುವಂಥದ್ದು. ಈ ರಾಷ್ಟ್ರದ ಒಂದು ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳಿಗೆ ಇರ್ಬೋದು, ಕೋರ್ಟ್ಗೆ ಇರ್ಬೋದು, ಒಂದು ಇಷ್ಟೇ ಪರ್ಸೆಂಟೇಜ್ ನೋಟ ಬಿತ್ತು ಅಂತ ಹೇಳಿದ್ರೆ ಜನ ತೀರ್ಮಾನ ಮಾಡ್ತಾರೆ. ನಾನು ಈಗ ಹೇಳಿದಲ್ಲ, BRR ದಲ್ಲಿ 2.4% ಓಟು ಬಿದ್ದದ್ದಕ್ಕೆ ಲಕ್ಷಗಟ್ಟಲೆ ಕೋಟಿ ಅಲ್ಲಿಗೆ ಅನುದಾನ ಕೊಟ್ಟರು. ಯಾಕೆ? ಆ ಜನಗಳು ನೋಟಕ್ಕೆ ಬಿದ್ದರೆ ರಾಜ್ಯಕ್ಕೆ ನಾಶ ಆಗಿ ಹೋಗ್ತದೆ. ರಾಜಕೀಯದವರಿಗೆ ಹೆಸರಾಯ್ತು, ಹೆದರಿಕೆ ಆಯ್ತು ಅವರಿಗೆ. ಏನಾಯ್ತು? ಹೆದರಿಕೆ ಆಯ್ತು ಅವರಿಗೆ. ಮುಂದಿನ ದಿನಗಳಲ್ಲಿ ನೋಟ ಬಿದ್ದರೆ ನಾವು ರಾಜ್ಯಕ್ಕೆ ಮುಗ್ದೋಯ್ತು ನಮ್ದು ಅಂತ ಹೇಳಿ ಹೆದರಿಕೆಯಿಂದ ಇವತ್ತು ಲಕ್ಷ ಲಕ್ಷ ಕೋಟಿ ದುಡ್ಡು ಸುರಿತಾರೆ ಅಲ್ಲಿಗೆ. ಯಾಕೆ? ಹೆದರಿಕೆ. ಇವತ್ತು ಇಲ್ಲಿ ಏನಾಗಿದೆ? ಆ ಹೆದರಿಕೆ ಇಲ್ಲ. ಅದಕ್ಕೋಸ್ಕರ ಸೌಜನ್ಯಳಿಂದಲೇ ಈ ದೇಶದ ಕಾನೂನಿನ ಒಳಗಡು ಕೂಡ ಒಂದು ಮಿಡಿತ ಪ್ರಾರಂಭ ಆಗಬೇಕು, ನ್ಯಾಯದ ಮಿಡಿತ. ರಾಜಕೀಯದ ಒಳಗೂ ಕೂಡ ಒಂದು ಒಳ್ಳೆಯ ಒಂದು ಆಡಳಿತವನ್ನು ಕೊಡ್ಬೇಕನ್ನುವಂತ ಮಿಡಿತ ಪ್ರಾರಂಭ ಆಗ್ಬೇಕು, ನ್ಯಾಯ ಕೊಡ್ಬೇಕನ್ನುವಂತ ಮಿಡಿತ ಶುರುವಾಗ್ಬೇಕು. ಅದಕ್ಕೋಸ್ಕರ ಸೌಜನ್ಯಲಿಂದಲೇ ಇದಾಗಬೇಕು. ನಾನು ಅದಕ್ಕೆ ಹೇಳುವಂಥದ್ದು, ಸೌಜನ್ಯ ಹೆಣ್ಣು ಮಗು ಅಲ್ಲ, ಹೆಣ್ಣು ಮಗು ಅಲ್ಲ. ತ್ರೇತಾಯುಗದ ಸೀತಾಮಾತೆ, ದ್ವಾಪರದ ದ್ರೌಪದಿ, ಕಲಿಯುಗದ ಸೌಜನ್ಯ, ಇವಳು ದೇವಿ ಸ್ವರೂಪಿ ಅಂತ ಹೇಳುವಂಥದ್ದು. ಎಲ್ಲಾ ಕಡೆಗಳಲ್ಲೂ ಒಂದು ಪ್ರಕೃತಿಯ ಸಮಾನವಾಗಿ ಒಂದು ಹೆಣ್ಣು ಮಗುವಾಗಿ ನಿಂತು ಇವತ್ತು ನಮ್ಮ ಸನಾತನ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡಿದಂತಹ ಒಂದು ಇದು ಇರುವಂಥದ್ದು ತಾಯಿಯಂದ್ರಿಂದ. ಅದಕ್ಕೋಸ್ಕರ ತಾಯಿಯನ್ನು ನಾವು ಪ್ರಕೃತಿ, ಧರ್ಮ, ದೇವರು, ದೇವಿ, ಚಾಮುಂಡಿ, ರಕ್ತೇಶ್ವರಿ, ದುರ್ಗಾ ಪರಮೇಶ್ವರಿ, ರಾಜರಾಜೇಶ್ವರಿ, ಯಾವ ಯಾವ ಮೂಕಾಂಬಿಕೆ, ಯಾವ ಯಾವ ಹೆಸರಲ್ಲಿ ಕರಿತೇವೆ, ಅದಕ್ಕೋಸ್ಕರ ಕರೆಯುವಂಥದ್ದು. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ಇವತ್ತು ಒಂದು ಸೌಜನ್ಯ ಅವಳ ಪ್ರಾಣ ಬಲಿದಾನ ಆಗಿದ್ದು ಯಾತಕ್ಕೋಸ್ಕರ ಅಂತ ಇಡೀ ಸಮಾಜದ ಹೆಣ್ಣು ಮಕ್ಕಳಿಗೆ ಆಗುವಂತ ಏನು ಆ ದಬ್ಬಾಳಿಕೆ, ಅತ್ಯಾಚಾರ ಧರ್ಮಪೀಠದಲ್ಲಿ, ನ್ಯಾಯಪೀಠದಲ್ಲಿ, ಅದಕ್ಕೆ ಅಂತ್ಯ ಆಗ್ಬೇಕು ಅಂತಲೇ ಅವಳು ಅಲ್ಲಿ ಹುಟ್ಟಿರುವಂಥದ್ದು. ಅದಕ್ಕೋಸ್ಕರ ಹೇಳುವಂಥದ್ದು, ಒಂದು ತಾರ್ಕಿಕ ಅಂತ್ಯ ಆಗ್ಬೇಕಾದ್ರೆ ಒಂದು ನೋಟದ ಮುಖಾಂತರ ಇವತ್ತು ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ, ಇಡೀ ಕಾನೂನಿಗೆ, ಈ ದೇಶದ ನ್ಯಾಯಾಂಗದ ವ್ಯವಸ್ಥೆಗೆ, ಈ ದೇಶದ ಒಂದು ರಾಜಕೀಯದ ವ್ಯವಸ್ಥೆಗೆ ಸರಿಯಾದ ಒಂದು ಕಡಿವಾಣ ಆಗ್ಬೇಕಾದ್ರೆ ನೋಟವೇ ಲೇಸು ಅಂತ ಹೇಳಿ ನಾವು ಇವತ್ತು ಈ ತೀರ್ಮಾನವನ್ನು ಮಾಡಿದ್ದೇವೆ.
ನೋಟಕ್ಕೆ ನಾಯಕ ಯಾರು?
ನೋಟಕ್ಕೆ ನಾಯಕ ನೋಟವೇ ನೋಟಕ್ಕೆ ನಾಯಕ ಸೌಜನ್ಯನೇ ಕಾರಣ.
ಸೌಜನ್ಯನೇ ಕಾರಣ. ಅದಕ್ಕೆ ವ್ಯಕ್ತಿಗಳಿಲ್ಲ, ನೋಟಕ್ಕೆ ವ್ಯಕ್ತಿ ಉಂಟ, ವಿಷಯ ಮಾತ್ರ ಇರುವಂತದ್ದು.
ಬಿಜೆಪಿಯಲ್ಲಿ ನಾಯಕ
ನ್ಯಾಯವೇ ನಾಯಕ ಅದು. ನ್ಯಾಯವೇ ನಾಯಕ,
ಸತ್ಯವೇ ನಾಯಕ, ನ್ಯಾಯವೇ ನಾಯಕ.
ಅನುದಾನ ಬರ್ಬೇಕಾದ್ರೆ ನಾಯಕನ ಮುಖಾಂತರ ಬರ್ಬೇಕು. ಈಗ ನೋಟಕ್ಕೆ ಎಷ್ಟು ಪೋಲಿಂಗ್ ಆದ್ರೆ ಯಾರಾದ್ರೂ ವಿನ್ ಆಗೇ ಆಗ್ತಾರೆ. ಸೊ ಅನುದಾನ ಬರ್ಬೇಕಾದ್ರೆ ಈ ನೋಟಾದಲ್ಲಿ ಯಾರು ಓಟ್ ಹಾಕಿದ್ದಾರೆ ಅವರನ್ನ ಹೇಗೆ ಕೇಳ್ತಾರೆ?
ಅಲ್ಲ
ನೋಡಿ, ಈಗ ಉದಾಹರಣೆಗೆ ನಿಮಗೆ ಬಿಹಾರದಲ್ಲಿ 2.4 ನೋಟ ಆಗಿದೆ. ಅಲ್ಲಿ ಈಗ 1 ಲಕ್ಷ ಅನುದಾನ ಯಾರ ಹೆಸರಲ್ಲಿ ಹೋಯ್ತು?
ಅಲ್ಲಿ ಸರ್ಕಾರ ಕೊಡ್ತಾರೆ,
ಸರ್ಕಾರವೇ ಮಾಡ್ಬೇಕು ಸ್ವಾಮಿ ಅದನ್ನು.
ಸರ್ಕಾರ ಕೊಡ್ಬೇಕು, ಒಬ್ಬ ವ್ಯಕ್ತಿ ಕೊಡಲ್ಲ. ಅಂದ್ರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ನೋಡಿ, ಈ ಪ್ರಕರಣಗಳು ಏನು ಜಾಸ್ತಿ ಆಗ್ತಾ ಇದೆ, ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಈ ಅತ್ಯಾಚಾರ ಪ್ರಕರಣಗಳು ಎಷ್ಟೊಂದು ಆಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೊಂದು ಕಡಿವಾಣ ಅನ್ನೋದು ಬೇಕಲ್ಲ. ಹೀಗಾಗಿ ನ್ಯಾಯಾಂಗ ವ್ಯವಸ್ಥೆಯನ್ನು ಕೂಡ ಕಣ್ತೆರೀತದೆ. ಇವತ್ತು ಸೌಜನ್ಯ ಇದನ್ನಂತೆ ಬರುವಾಗಿ ಹೇಳಿದ್ರೆ ಯಾರು ಸಂಸದರು ಮಾತಾಡಕ್ತಾ ಇರಲಿಲ್ಲ, ಶಾಸಕರು ಮಾತಾಡಕ್ತಾ ಇರಲಿಲ್ಲ, ಬೇರೆ ಎಲ್ಲಾ ವಿಷಯನೂ ಮಾತಾಡ್ತಾರೆ. ಮಾಧ್ಯಮಗಳು ಕೂಡ, ನಾವು ಅದನ್ನು ಮರೆತು ಬಿಟ್ಟಿದ್ವಿ, ಮಾಧ್ಯಮಗಳು ಕೂಡ ಮಾತಾಡಕ್ಕೆ ತಯಾರಿಲ್ಲ. ದೊಡ್ಡ ದೊಡ್ಡ ಈಗ ನೀವು ಯೂಟ್ಯೂಬರ್ಸ್ ನೀವು ಇದ್ದೀರಂತ ಮಾತ್ರ ಈ ಹೋರಾಟ ಮುಂದೆ ಹೋಗ್ತಾ ಇದೆ. ದೊಡ್ಡ ದೊಡ್ಡ ಮಾಧ್ಯಮಗಳು ಏನ್ ಮಾಡ್ತಾ ಇದೆ?
ಸರಿ, ಈಗ ಅನುದಾನ ಬೇರೆ, ನ್ಯಾಯ ಬೇರೆ.
ಹೌದು,
ಅನುದಾನ ಬರ್ಬೋದು, ನ್ಯಾಯ ಸಿಗ್ಬೋದಾ?
ಖಂಡಿತ ಅಲ್ಲ. ನೋಡಿ, ಈಗ ನಾವು ಸೌಜನ್ಯ ನ್ಯಾಯಕ್ಕೋಸ್ಕರ ಆ ಕಾರ್ಡ್, ಈಗ ನೋಟ, ಈಗ ನೀವು ಕೇಳಿದ್ರಿ ಯಾಕೆ ನೋಟ, ಯಾಕೆ ನೋಟ ಅಂತ ಹೇಳಿದ್ರೆ ಸೌಜನ್ಯ ಆಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಆ ಸಂದೇಶ ಖಂಡಿತ ಹೋಗಿ ಹೋಗ್ತದೆ. ಇದು ಕೂಡ ನಮಗೊಂದು ನಮ್ಮ ಇದನ್ನು ಹೇಳೋದಕ್ಕೆ ಒಂದು ವೇದಿಕೆ ಇದು. ಜನರಿಗೆ ಅಸಮಾಧಾನವನ್ನ ಹೇಳೋದಕ್ಕೆ, ನಿರಾಸೆಯನ್ನ ವ್ಯಕ್ತಪಡಿಸೋದಕ್ಕೆ ಈ ಚುನಾವಣೆ ಕೂಡ ಒಂದು ವೇದಿಕೆ. ಅದ್ರ ಸಲುವಾಗಿನೇ ನೋಟನ್ನ ಅವಕಾಶ ಕೊಟ್ಟಿದ್ದಾರೆ. ಇದನ್ನೆಲ್ಲ ಗಮನಿಸಿ, ಬರೀ ದಕ್ಷಿಣ ಕನ್ನಡ ಜಿಲ್ಲೆ ಒಂದೇ ಅಲ್ಲ, ಇಡೀ ದೇಶದಲ್ಲಿ ಯಾಕೆ ಈ ಅವಕಾಶ ಮಾಡಿಕೊಟ್ಟಿದ್ದಾರೆ? ಜನರ ಒಂದು ನಿರಾಸೆಯನ್ನ ಹೇಳ್ಕೊಳ್ಳೋದಕ್ಕೆ ಚುನಾವಣೆಯು ಕೂಡ ಒಂದು ಮಾರ್ಗ ಆಗಬೇಕು, ಚುನಾವಣೆಯು ಕೂಡ ಒಂದು ವೇದಿಕೆ ಆಗಬೇಕು ಅಂತ ಹೇಳಿನೇ ಚುನಾವಣೆ ಆಯೋಗ ಒಂದು ಅನುಕೂಲ ಮಾಡಿಕೊಟ್ಟಿದೆ ಜನಕ್ಕೆ. ಆ ಅವಕಾಶವನ್ನು ನಾವು ಬಳಸ್ಕೋಬೇಕಲ್ಲ.
ಮತ್ತೊಂದು ನೋಡಿ, ಅನುದಾನ ಬರುವುದಕ್ಕೆ ಅಫ್ಘಾನಿಸ್ತಾನದಂತ ಭಯೋತ್ಪಾದಕ ರಾಷ್ಟ್ರಕ್ಕೆ ಭಾರತದಿಂದ ಅನುದಾನ ಹೋಗ್ತದೆ. ನೀವೇನ್ ಹೇಳ್ತೀರಿ? ಅಫ್ಘಾನಿಸ್ತಾನಕ್ಕೆ ಭಾರತದಿಂದ ಅನುದಾನ ಹೋಗ್ತದೆ ಎಷ್ಟೋ ಸಾವಿರ ಕೋಟಿ. ನೀವು ಹಿಂದೆ ಎಲ್ಲ ಪೇಪರ್ ಅಲ್ಲಿ ನೋಡಿರ್ಬೋದು. ಅಫ್ಘಾನಿಸ್ತಾನಕ್ಕೆ ಅಲ್ಲಿ ತಾಲಿಬಾನಿಗಳಿಗೆ ಇಷ್ಟು ಅಲ್ಲಿ ನರಮೇಧ ಮಾಡ್ತಾ ಇದ್ದಾರೆ, ಭಾರತದಿಂದ ಅಲ್ಲಿಗೆ ದುಡ್ಡು ಹೋಗ್ತದೆ, ಅದು ಯಾವುದೋ ಒಂದು ಇದರಿಂದ ಹೋಗ್ತದೆ. ಹಾಗಾಗಿ ಈ ಭಾರತ ದೇಶದೊಳಗೆ ಅನುದಾನ ಬರ್ಲಿಕ್ಕೆ ಏನು ಕೊರತೆ ಆಗುದಿಲ್ಲ ಸ್ವಾಮಿ. ನೋಟಕ್ಕೆ ಹಾಕಿದ್ರು ಕೊರತೆ ಆಗುದಿಲ್ಲ, ಅದು ಬರುವಂತ ದುಡ್ಡು ಬರ್ಲೇಬೇಕಲ್ಲ. ಇವತ್ತೊಬ್ಬ ಎಲೆಕ್ಷನ್ಗೆ ನಿಲ್ತಾನೆ, ನಾಳೊಬ್ಬ ನಿಲ್ತಾನೆ, ಅವ್ನು ಸತ್ರ ಏನು ಇಲ್ಲಿ ಹಾಗಾದ್ರೆ ದೇಶ ನಡೆಯುದಿಲ್ಲ? ಹಾಗೇನಿಲ್ಲ, ನಡೆದೇ ನಡ್ತದೆ. ಇವತ್ತು ಬಿಜೆಪಿ ಅವನು ಗೆದ್ರ ಸಹ, ಕಾಂಗ್ರೆಸ್ನವನು ಗೆದ್ರ ಸಹ, ಯಾರು ಗೆದ್ರ ಸಹ, ಸೋತ್ರ ಸಹ ಅನುದಾನ ಬರುದು ಬಂದೇ ಬರ್ತದೆ. ಒಂದು MP ಸೀಟಿಗೆ ಇಷ್ಟುಂತ ಅನುದಾನ ಇರ್ತದೆ, ಬರ್ತದೆ.
ಆಮೇಲೆ ಇನ್ನೊಂದು ನಾನು ಮಾತು ನಿಮ್ಗೆ ಕೇಳ್ತಾ ಇದ್ದೀನಿ ಮತ್ತು ಮಾಧ್ಯಮದವ್ರಿಗೂ ಕೂಡ, ಈಗ ತಾವು ಕೇಳಿದ್ರಲ್ಲ ನೋಟಾ ಬಗ್ಗೆ ಯಾಕೆ ಅಂತ ಹೇಳಿ, ಇಲ್ಲಿಯ ರಾಜ್ಯಸಭಾ ಸದಸ್ಯರು ಧರ್ಮೋದ್ಯಮಿಗಳು ಅವರು ಬಹಿರಂಗವಾಗಿ ಹೇಳಬೇಕು, ಅವರು ಯಾರ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ.
ಅದಕ್ಕೆ ತಲೆ ಬಿಸಿ ಮಾಡ್ಬೇಕು.
ಮಾಡ್ತಾರೋ ಇಲ್ಲ, ಹೌದ್ ತಾನೆ? ಒಂದು ರಾಷ್ಟ್ರೀಯ ಪಕ್ಷದ ರಾಜ್ಯಸಭಾ ಸದಸ್ಯರಾದಂಥವ್ರು ಅವ್ರ ಅಭಿಪ್ರಾಯನೂ ಕೂಡ ಕೇಳ್ಬೇಕಲ್ಲ.
ಬಿಜೆಪಿ ಪರವಾಗಿ ಮಾಡ್ತಾರೆ.
ಹೇಳ್ಬೇಕಲ್ಲ ಅವ್ರು. ಹೇಳಿ ನೋಡೋಣ, ಹೇಳಿ, ನಾವು ಕಾಯ್ತಾ ಇದೀವಿ ಅದನ್ನ. ಹೇಳಿ.
ಯಾವ ಪಾರ್ಟಿಯಲ್ಲಿ ಇದ್ದಾರೆ ಅಂತ ಹೇಳ್ಬೇಕಲ್ಲ.
ಅವ್ರು ಹೇಳ್ಬೇಕಲ್ಲ. ಇಷ್ಟು ವರ್ಷ ಒಂದೇ ಒಂದು ಮಾತು ಹೇಳಿದಾರ ಅವರು? ಹೇಳಿದಾರ? ಎಲ್ಲ ಅವಕಾಶ ಸಿಂಧು ರಾಜಕಾರಣ ಇದು.
ಬರೇ ಸೌಜನ್ಯನ ಕೇಸನ್ನು ಮುಚ್ಚಿಸ್ಲಿಕ್ಕೆ ರಾಜ್ಯಸಭಾ ಸದಸ್ಯ ಮಾಡಿ ಇಟ್ಕೊಂಡದ್ದಷ್ಟೇ. ಯಾಕಂತ ಹೇಳಿದ್ರೆ ರಾಜಕೀಯದವರನ್ನು ಸೀದಾ ಹೋಗಿ ಅರೆಸ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಸೌಜನ್ಯ ಕೇಸಲ್ಲಿ ಮೇಲೆ ಬಂದು ಯಾರಾದ್ರೂ ಇನ್ನು ಸಿಬಿಐ ಗಿಬಿಐ ತನಿಖೆ ಆಗಿ ಸಿಕ್ಕಾಕೊಂಡ್ರೆ ಸೀದಾ ಹೋಗಿ ಜೈಲಿಗೆ ಹಾಕಿದ್ರೆ ಅಂತ ಹೇಳಿ ಹೆದರಿಕೆಯಿಂದ ರಾಜ್ಯಸಭಾ ಸದಸ್ಯ ಮಾಡಿಕೊಂಡಿಟ್ಟದ್ದು ಇವರು ಪಾಪಿಗಳೆಲ್ಲ, ಅತ್ಯಾಚಾರಿಗಳನ್ನೆಲ್ಲ. ಸುಮ್ನೆ ಅಲ್ಲ, ಸುಮ್ನೆ ಅಲ್ಲ. ನಾನು ಕೇಳುವಂತದ್ದು, ಜನಗಳು ಜಾಗೃತರಾಗಿರಿ, ಜನಗಳು ಜಾಗೃತರಾಗಿರಿ. ನಮ್ಮನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ಸ್ವಾರ್ಥಕ್ಕೋಸ್ಕರ ಸಮಾಜ ಹಾಳಾಗ್ತಿದೆ, ಸ್ವಾರ್ಥಕ್ಕೋಸ್ಕರ. ಅದನ್ನು ಬಿಡಿ. ಈ ಸಲ ನೋಟ ಮಾಡುವ, ಯಾರು ಸಾಯುವುದಿಲ್ಲ. 76 ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು, ಏನಾಗಿದೆ? ಸತ್ತಿದವ? ಬದುಕುವವರು ಚೆನ್ನಾಗಿ ಬದುಕ್ತಾ ಇದ್ದಾರೆ, ಅತ್ಯಾಚಾರ ಮಾಡುವವರು ಅತ್ಯಾಚಾರ ಮಾಡ್ತಾನೆ ಇದ್ದಾರೆ. 76 ವರ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಯಿತು. ಶತಮಾನದಿಂದ ಅತ್ಯಾಚಾರ ಮಾಡಿಕೊಂಡು ಬಂದವರು ಇವತ್ತು ಕೂಡ ಅತ್ಯಾಚಾರ ಮಾಡ್ತಾನೆ ಇದ್ದಾರೆ. ನಾವು ಹೋರಾಟ ಮಾಡ್ತಾನೆ ಇದ್ದೇವೆ, ನಾವು ಬದುಕ್ತೇಲ್ವಾ? ಅತ್ಯಾಚಾರ ಮಾಡಿದವರು ಬದುಕ್ತಾ ಇದ್ದಾರೆ, ಅವರು ಇನ್ನೂ ನಮಗಿಂತ ಒಳ್ಳೆ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ನಮ್ಗೆ ಕಷ್ಟ ಆಗಿದೆ ಇವತ್ತು. ಸಮಾಜ, ಧರ್ಮ, ಈ ದೇಶ, ಹಿಂದುತ್ವ ಇದೇ ನಮ್ಗೆ ದೊಡ್ಡ ಹೊರೆ ಆಗಿದೆ ಈಗ. ಅದಕ್ಕೆ ತಾರ್ಕಿಕ ಅಂತ್ಯ ಆಗ್ಲೇಬೇಕು ಈ ಚುನಾವಣೆಯಲ್ಲಿ. ಏನ್ ಹೇಳ್ತೀರಿ ಸರ್?
ಖಂಡಿತ ಖಂಡಿತ.
ಚುನಾವಣೆ ತನಕ ಮಾತ್ರ ಈ ಹೋರಾಟ, ಆಮೇಲೆ ಇರುವುದಿಲ್ಲ.
ನೋಡಿ ಸ್ವಾಮಿ, ಈ ಹೋರಾಟ 12 ವರ್ಷದಿಂದ ನಡೀತಿದೆ, ಕಳೆದ ಜೂನ್ ನಿಂದ ನಡೀತಿದೆ. ಚುನಾವಣೆ ಆಗೋ ತನಕ ಅವರು ಸತ್ರೇನು ಬಿಟ್ರೆ ನಮ್ಗೆ ಯಾವ ಲೆಕ್ಕಕ್ಕಿಲ್ಲ ಈ ರಾಜಕೀಯ ವ್ಯಕ್ತಿಗಳು. ನಾವು ಕೇಳೋದು ನಮ್ಗೆ ನ್ಯಾಯ ಬೇಕು. ನಾವು ಈ ದೇಶದ ಸಂವಿಧಾನವನ್ನು ಕೇಳೋದು, ನ್ಯಾಯ ಬೇಕು ನಮ್ಗೆ. ವ್ಯವಸ್ಥೆ ಇದೆ ಅಲ್ಲ ಇಲ್ಲಿ.
ಅಲ್ಲ,
ಚುನಾವಣೆ ನಂತರ ಕೂಡ
ಅಲ್ಲ ಅಲ್ಲ.
ಅರೇ.
ಅಲ್ಲ, ಚುನಾವಣೆಗೋಸ್ಕರ ನಾವು ಇದು ಏನಾದ್ರು ಮಾಡ್ತಾ ಇದ್ರೆ ಇಷ್ಟೊತ್ತಿಗೆ ನಾವು ಇದೇ ರೀತಿ ಪ್ರೆಸ್ ಮೀಟ್ ಕರೆದು ಯಾವ್ದಾದ್ರು ಒಂದು ಪಕ್ಷಕ್ಕೆ ನಾವು ಘೋಷಣೆ ಮಾಡ್ತಿದ್ವಿ ಬೆಂಬಲನ, ಅಥವಾ ಯಾರಾದ್ರೂ ಒಬ್ಬರನ್ನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಿದ್ವಿ. ಸ್ವಾರ್ಥ ಅನ್ನೋದಿದ್ರೆ, ನಮ್ಮಲ್ಲಿ ಸ್ವಾರ್ಥ ಅನ್ನೋದಿದ್ರೆ, ಚುನಾವಣಾ ಸ್ವಾರ್ಥ, ಅಧಿಕಾರದ ಹಂಬಲ, ಅಧಿಕಾರದ ಹಸಿವಿತ್ತು ಅಂತ ಹೇಳಿದ್ರೆ ಯಾರನ್ನಾದ್ರೂ ಒಬ್ಬರಿಗೆ ನಾವು ಘೋಷಣೆ ಮಾಡ್ತಿದ್ವಿ ಬೆಂಬಲ. ನಾವು ಅದು ಮಾಡಿಲ್ವಲ್ಲ.
ನಿಮ್ ಜೊತೆ ನಾವಿದ್ದೇವೆ ಅಂತೇಳಿ.
ಹಾ, ನಾವು ನ್ಯಾಯದ ಹಸಿವಿದೆ ನಮಗೆ, ಅಧಿಕಾರದ ಹಸಿವಿಲ್ಲ. ಅಧಿಕಾರದ ಹಸಿವಿದ್ರೆ ನಾವು ಘೋಷಣೆ ಮಾಡ್ತಿದ್ವಿ.
ನಾವು ಇವರಿಂದಾಗಿ ಎಲ್ಲವನ್ನು ಕಳ್ಕೊಂಡಾಗಿದೆ ಈ 76 ವರ್ಷದ ಸ್ವಾತಂತ್ರ್ಯದಲ್ಲಿ. ಅದಕ್ಕೋಸ್ಕರ ಈ ಸಲ ನಾವು ಇಲ್ಲ, ನೋಟ ಸೌಜನ್ಯಳಿಂದ ಒಂದು ತೀರ್ಮಾನ ಆಗ್ಲೇಬೇಕು. ಆ ನ್ಯಾಯಪೀಠದಲ್ಲಿ ಆದಂತ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗ್ಬೇಕು. ಇನ್ನು ಮುಂದೆ ಅಲ್ಲಿ ಅಂತದ್ದು ನಡಿಬಾರ್ದು. ನಡೆದದ್ದಕ್ಕೂ ಏನಾದ್ರೂ ಶಿಕ್ಷೆ ಆಗ್ಲೇಬೇಕು. ಮತ್ತು ಸನಾತನ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತ ದೇವಸ್ಥಾನ, ಅದು ದೇವಸ್ಥಾನ ಹಿಂದೂಗಳ ಕೈಗೆ ಬರಬೇಕು. ಇದೇ ನಮ್ಮ ಹೋರಾಟ ಇರುವಂತದ್ದು. ರಾಜಕೀಯ ಪಕ್ಷದ ಏನು ಈ ಮಾತುಗಳಿಗೆಲ್ಲ ನಾವೆಲ್ಲ ಸೀಮಿತವಾಗಿ ಬದುಕುವವರಲ್ಲ. ಹೋರಾಟ ಇನ್ನು ಮುಂದುವರಿತದೆ. ಎಲೆಕ್ಷನ್ ಮರುದಿವಸದಿಂದಲೂ ಈಗಲೂ ಕೂಡ ಹೋರಾಟವೇ ನಮ್ದು. ಮುಂದೆ ಹೋರಾಟ ನಡೀತಾನೆ ಇರ್ತದೆ, ನಡೀತಾನೆ ಇರ್ತದೆ. ಈಗ ನೋಟದ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ, ಅದನ್ನು ರಸ್ತೆಗೆ ತಂದು ಹಾಕ್ತೇವೆ. ಈಗ ಅದರ ಮಧ್ಯದಲ್ಲಿ ಯಾವ ಯಾವ ದೊಡ್ಡ ದೊಡ್ಡ ಒಂದು ಯೋಜನೆಗಳನ್ನು ನಾವು ಮಾಡ್ಕೊಂಡಿದ್ದೆ, ಅದು ಕೂಡ ಎಲೆಕ್ಷನ್ ನ ಮಧ್ಯದಲ್ಲೇ ಆ ಯೋಜನೆಗಳನ್ನು ಕೂಡ, ಆ ಪ್ರತಿಭಟನೆಗಳನ್ನು ಕೂಡ, ಆ ಸಾಕ್ಷಿಗಳನ್ನು ಕೂಡ ಈ ಎಲೆಕ್ಷನ್ ನ ಮಧ್ಯದಲ್ಲೇ ತಂದಿಡ್ತೇವೆ ನಾವು. ಮಧ್ಯದಲ್ಲಿ
ಚುನಾವಣೆ ರಿಸಲ್ಟ್ ಏನಾದ್ರು
ಏನಾದ್ರೂ ಸಾಯ್ಲಿ ಹೊಡ್ಕೊಂಡು ನಮ್ಗೆ ಅಗತ್ಯವೇ ಇಲ್ಲ. ನಮ್ಗೆ ಯಾರು ಬಂದ್ರೆ ಅಗತ್ಯ ಇಲ್ಲ.
ಹೋರಾಟಕ್ಕೆ ಪರಿಣಾಮ
ಖಂಡಿತ ಪರಿಣಾಮ ಬೀಳಲ್ಲ, ಖಂಡಿತ ಪರಿಣಾಮ ಬೀಳಲ್ಲ. ಮತ್ತು ಅದೇ ಹೇಳ್ತಾ ಇದ್ದೀನಲ್ಲ, ಇದು ಇಡೀ ದೇಶದ ಅನೇಕ ಹೋರಾಟಗಳನ್ನ ನಾವು ಗಮನಿಸಿದ್ರೆ ಒಂದು ವಿನೂತನ ಪ್ರಯತ್ನ ಇದು. ಯಾಕಂತ ಹೇಳಿದ್ರೆ ಇಲೆಕ್ಷನ್ ಬಂದ್ಬಿಡು, ಇವ್ರೇನ್ ಸುಮ್ಮನೆ ಆಗ್ಬಿಟ್ರು, 2 ತಿಂಗಳು ಏನು ಮಾತಾಡಲ್ಲ, ಇನ್ನೇನಾದ್ರೂ ನಾವು ಮಾಡ್ಬೋದು ಅಂತ ಒಂದು ಪ್ರಯತ್ನ ಮಾಡ್ತಿದ್ರು. ಇಲೆಕ್ಷನ್ ಮುಖ ತೋರಿಸಿ ನಮ್ಮನ್ನ ಸುಮ್ಮನೆ ಕುಂದ್ರಿಸುವಂತ ಪ್ರಯತ್ನ ಮಾಡ್ತಿದ್ರು. ಆದ್ರೆ ಈಗ ಅದಕ್ಕೆ ನಾವು ಅವಕಾಶವನ್ನ ಮಾಡಿಕೊಟ್ಟಿಲ್ಲಲ್ಲ. ಇಲೆಕ್ಷನ್ ಬಂದು ಇಲೆಕ್ಷನ್ ಇದ್ದಾಗಲೂ ಕೂಡ ನಾವು ಚುನಾವಣೆಯನ್ನೇ ಒಂದು ವೇದಿಕೆಯನ್ನ ಮಾಡಿಕೊಂಡು ಹೋರಾಟವನ್ನ ಮುಂದುವರಿಸ್ತಾ ಇದ್ದೀವಿ.
ಮತ್ತೆ ನಾವು ಚುನಾವಣೆ ಆಯೋಗಕ್ಕೆ ಇರ್ಬೋದು, ಸಂಬಂಧಪಟ್ಟ ಎಲ್ಲಾ ರೀತಿಯ ಒಂದು ಕಾರ್ಯಾಂಗದ ವ್ಯವಸ್ಥೆಗಳಿಗೆ ಇರ್ಬೋದು, ದಯವಿಟ್ಟು ನೀವು ಕಾನೂನು ಮಿತಿಮೀರಿ ನಮ್ಮ ಹೋರಾಟಗಳಿಗೆ, ಸತ್ಯದ ಹೋರಾಟಗಳಿಗೆ, ಈ ದೇಶದ ಕಾನೂನಿನ ಚೌಕಟ್ಟಿನಲ್ಲಿ ಇರುವಂತಹ ಹೋರಾಟಗಳಿಗೆ ತಡೆ ಏನಾದ್ರು ಮಾಡಿದ್ರೆ ಚುನಾವಣೆಗೆ
ಹೌದು
ಅಡ್ಡಿಪಡಿಸುವುದು ಅಂತೂ ನಾವು ಗ್ಯಾರಂಟಿ. ಯಾಕಂತ ಹೇಳಿದ್ರೆ ನಮ್ಗೆ ಯಾರನ್ನು ನಾವು ಲೆಕ್ಕಕ್ಕೆ ಇಡುವುದಿಲ್ಲ. ಯಾಕಂತ ಹೇಳಿದ್ರೆ ಇದೀಗಲೇ ಪ್ರಾರಂಭ ಮಾಡಿದ್ದಾರೆ. ಈಗ ಅಲ್ಲಿ ಅಲ್ಲಿ ಭಜನೆ ಮಂಡಳಿ ಆಗ್ತದೆ, ಬಡ್ಡಿ ವಸೂಲು ಮಾಡುವಂತ ವಾರಕ್ಕೆ ವಾರಕ್ಕೆ ಅಲ್ಲಿ ಅಲ್ಲಿ ಸಮಿತಿ 100 200 ಮಂದಿ 300 ಮಂದಿ ಸೇರಿ ವಸೂಲಿಗಳಾಗ್ತವೆ. ಯಾಕೆ ಸೌಜನ್ಯನ ಬಗ್ಗೆ ಮಾತಾಡ್ಲಿಕ್ಕೆ ಬಿಡುದಿಲ್ಲ ಅವರು? ಯಾಕೆ ಪರ್ಮಿಷನ್ ಕೊಡೋದಿಲ್ಲ? ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಚುನಾವಣೆ ಆಯೋಗ, ಚುನಾವಣೆ ಆಯೋಗ, ಚುನಾವಣೆ ಆಯೋಗ. ಯಾರು ಹೇಳಿದ್ದು? ನಮ್ಗೆ ಅವಕಾಶವನ್ನು ಕೊಡ್ಬೇಕು. ನಮ್ದೇನಿದು ರಾಜ್ಯಕ್ಕೆ ಪಾರ್ಟಿ ಅಲ್ಲ ಇದು. ಇದು ಸಾರ್ವಜನಿಕ ಹೋರಾಟ, ಇದು ಒಂದು ಸತ್ಯದ ಹೋರಾಟ, ಒಂದು ಧರ್ಮದ ಹೋರಾಟ. ಇದು ಒಂದು ಮಗುವಿನ ಅತ್ಯಾಚಾರ ಆಗಿ 12 ವರ್ಷ ಆಯ್ತು. ಅಧಿಕಾರಿಗಳು ಈ ದೇಶದ ಏನು ಕಾರ್ಯಾಂಗ ಮತ್ತು ಶಾಸಕಾಂಗ ಒಟ್ಟಿಗೆ ಸೇರಿ ಮುಚ್ಚಿಸಿದಂತ ಪ್ರಕರಣ ಇದು. ಅದರ ಜೊತೆ ನಮ್ಮನ್ನು ಹೋರಾಟಗಾರರನ್ನು ಮುಚ್ಚಿಸ್ಲಿಕ್ಕೆ ನೋಡಬೇಡಿ ನೀವು ಪಾಪಿಗಳು. ಈ ಹೋರಾಟಕ್ಕೆ ಅವಕಾಶವನ್ನು ಮಾಡಿ ಎಡೆ ಮಾಡಿ ಕೊಡ್ಬೇಕು ನೀವುಗಳು. ಚುನಾವಣೆ ಒಂದು ಕಮಿಷನರ್ಗೆ ಹೇಳುವುದು ನಾವು, ನಮ್ಮನ್ನು ಇದರಲ್ಲಿ ಪಾರ್ಟಿ ಮಾಡ್ಕೊಳ್ಬೇಡಿ. ನಮ್ದು ಹೋರಾಟ ನಿರಂತರ ಇದೆ, ನಿರಂತರ ಇದೆ. ನಮ್ಗೆ ಅವಕಾಶವನ್ನು ಕೊಡ್ಲೇಬೇಕು. ನಾವು ಯಾವುದೇ ರಾಜಕೀಯ ವ್ಯಕ್ತಿಗಳ ಫೋಟೋ ಗಿಟ ಹೆಸರು ಹಾಕಿ, ಅವರ ಬ್ಯಾನರ್ಗಳನ್ನ ಹಾಕಿ, ರಾಷ್ಟ್ರೀಯ ಪಕ್ಷದ ಬ್ಯಾನರ್ಗಳನ್ನ ಹಾಕಿ ನಾವು ಹೋರಾಟ ಮಾಡೋದಿಲ್ಲ. ನಮ್ದು ಹೋರಾಟ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು, ಆದ್ರೆ ಹಿಂದೆ ಆದಂತ ಪ್ರಕರಣಕ್ಕೆ ನ್ಯಾಯ ಸಿಗ್ಬೇಕು, ಮುಂದೆ ಏನು ಆಗ್ಬಾರ್ದು, ದೇವಸ್ಥಾನ ಹಿಂದೂಗಳ ದೇವಸ್ಥಾನ ಹಿಂದೂಗಳಿಗೆ ಸಿಗ್ಬೇಕು. ಇಷ್ಟು ನಮ್ಮ ಹೋರಾಟ. ಇದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳುವಂಥದ್ದು.
ನೋಟಾ ಅಭಿಯಾನ ಪ್ರಚಾರ ಯಾವ ರೀತಿ?
ಇದೀಗಲೇ ಚುನಾವಣೆ ಆಯೋಗದಲ್ಲಿ ಮಾತಾಡಬೇಕು ನಾವು.
ಮಾತಾಡಿ ನಮ್ಮ ಎಲ್ಲ ಇವ್ರನ್ನು ಕೂಡ ಕರೆಸಿ, ಯಾರ್ಯಾರು ಗ್ರಾಮ ಮಟ್ಟದಲ್ಲಿ ಹೋರಾಟಗಾರರಿದ್ದಾರೆ, ಮುಖಂಡರಿದ್ದಾರೆ, ಅವರೆಲ್ಲ ಕರೆಸಿ ಅದಕ್ಕೆ ಮುಂದುವರಿಸ್ತೇವೆ. ಆಮೇಲೆ ಒಂದು 2-3 ದಿನದಲ್ಲಿನೇ ಒಂದು ಪ್ರಣಾಳಿಕೆಯನ್ನು ಕೂಡ ಸಿದ್ಧಪಡಿಸಿ ರಿಲೀಸ್ ಮಾಡ್ತೀವಿ. ಯಾವ ರೀತಿ ಒಂದು ರಾಜಕೀಯ ಪಕ್ಷ ಪ್ರಣಾಳಿಕೆಯನ್ನು ಮಾಡ್ತದೆ, ಹೋರಾಟಗಾರರು ಕೂಡ ಸೌಜನ್ಯ ಪರ ಹೋರಾಟನೂ ಕೂಡ ಒಂದು ಪ್ರಣಾಳಿಕೆ, ನಮ್ಮ ಬೇಡಿಕೆ ಏನು, ಅವೆಲ್ಲವೂ ಕೂಡ ಸಿದ್ಧಪಡಿಸಿ ಅದನ್ನು ಬಿಡುಗಡೆ ಮಾಡಿನೇ ನಾವು ಮುಂದೆ ಹೋರಾಟ.
ಈ ದೇಶದ ಸಂವಿಧಾನದ ರೀತಿಯಲ್ಲೇ ಇರ್ತದೆ. ನಾವೇನು ಈ ದೇಶದ ಸಂವಿಧಾನವನ್ನು ಮೆಟ್ಟಿ ನಿಲ್ಲುವವರಲ್ಲ, ಇದು ಸ್ಪಷ್ಟ ಅಲ್ವಾ ಸರ್?
ಹೌದು.